ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಬೆಳಿಗ್ಗೆನೇ ಬಂದು ಪಪ್ಪಾಯ ಗಿಡ ಹುಡುಕ್ತಾ ಇದ್ದೆ. ಇವಾಗ ಪಪ್ಪಾಯ ಗಿಡ ಏನಕ್ಕೆ ಹುಡುಕ್ತಾ ಇದ್ದೀನಿ ಅಂದರೆ, ನನಗೆ ಪಪ್ಪಾಯ ಎಲೆ ಬೇಕು. ಪಪ್ಪಾಯ ಎಲೆಯಿಂದ, ಯಾಕೆಂದರೆ ನಮ್ಮ ಮನೇಲಿ ನಮ್ಮ ತಂಗಿಗೆ ಒಂಚೂರು ನೆಗಡಿ ಜ್ವರ ಬಂದಿದೆ, ಮಲ್ಕೊಂಡಿದ್ದಾಳೆ. ತಿನ್ನೋದ್ರಿಂದ ಒಂಚೂರು ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಈ ಡೆಂಗ್ಯೂ ಬಂದಾಗ ತಿಂತಾರೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ, ಅಂದರೆ ಇವಾಗ ಡೆಂಗ್ಯೂ ಬಂದಿದೆ ಅಂತ ಹೇಳ್ತಾ ಇಲ್ಲ, ಬಟ್ ಸ್ವಲ್ಪ ನೆಗಡಿ ಜ್ವರ ಬಂದಿದೆ ಅಲ್ವಾ, ಸೊ ಅದು ತಿಂದರೆ ಒಂಚೂರು ರೋಗ ನಿರೋಧಕ ಶಕ್ತಿ ಜಾಸ್ತಿ ಆದರೆ ಏನು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇರ್ಬೋದು ಅಥವಾ ವೈರಲ್ ಇನ್ಫೆಕ್ಷನ್ ಇರ್ಬೋದು, ಅದರಿಂದ ಹೋರಾಡೋಕ್ಕೆ ಒಂಚೂರು ಶಕ್ತಿ ಸಿಗ್ಬೋದು ಅನ್ನೋ ಥರ ಒಂದು ನನಗೆ ಒಂದು ಐಡಿಯಾ. ನೋಡೋಣ, ಹುಡ್ಕೋಣ, ಎಲ್ಲಾದರೂ ಸಿಗುತ್ತೇನೋ ಅಂತ, ಎಲ್ಲಾದರೂ ಸಿಗ್ಬೋದೇನೋ ಅಂತ ಹುಡುಕ್ತಾ ಇದ್ದೀನಿ. ಸೊ ಇಲ್ಲೊಂದು ಪಪ್ಪಾಯ ಗಿಡ ಕಾಣಿಸ್ತಾ ಇದೆ, ಬಟ್ ಅದು ಫೆನ್ಸ್ ಒಳಗಡೆ ಐತೆ. ಫೆನ್ಸು ಒಳಗಡೆ ಇರೋದ್ರಿಂದ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಪಪ್ಪಾಯ ಗಿಡ, ಅದು ಫೆನ್ಸ್ ಒಳಗಡೆ ಇದೆ. ಏನೋ ಯಾರೋ ತೋಟದ ಥರ ಇದೆ, ಬಟ್ ಆದ್ರೂ ನೋಡಿ ಇಲ್ಲೇ ಮನೆ ಇದೆ ಪಕ್ಕದಲ್ಲಿ. ಆದ್ರೂ ಒಂಚೂರು ಒಂಚೂರೇ ಚೂರು ಸಾಕು ನನಗೆ, ಜಾಸ್ತಿ ಬೇಡ, ಇರಲಿ, ಇಷ್ಟು ಸಾಕು ನನಗೆ, ಇಷ್ಟು ಸಾಕು. ಬೇಗ ಕಿತ್ಕೊಂಡಿದ್ದೀನಿ. ಇಲ್ಲಿಂದ ರೈಟ್ ಅಂದ್ಬಿಡೋಣ, ಯಾಕೆಂದರೆ ಇಲ್ಲಿ ಮನೆಗಳಿದೆ. ಸರಿಯಾದ ಟೈಮ್ಗೆ ಪೆಟ್ರೋಲು ಖಾಲಿ ಆಯಿತು ಗಾಡಿದು. ಇವಾಗ ಓಡಿಸೋದು ಹೆಂಗೆ? ಇದ್ರೊಳಗಡೆ ಏನೇನು ಇಟ್ಟಿದ್ದೀನಿ, ಸೊ ಪೆಟ್ರೋಲ್ ಬಂಕ್ವರೆಗೂ ಓಡಿಸೋದು ಹೆಂಗೆ ನೋಡಿ. ಟೈಮ್ ಅಂದರೆ ಹೆಂಗಿರುತ್ತೆ, ಟೈಮ್ ಅಂದರೆ ಪಕ್ಕಾ 4:20 ಕೈ ಕೊಟ್ಬಿಟ್ಟು. ಪುಣ್ಯಕ್ಕೆ ನನ್ನ ಡಿಕ್ಕಿಲಿ ಇಲ್ಲಿ ನೋಡಿ ಇಷ್ಟೇ ಪೆಟ್ರೋಲ್ ಇತ್ತು. ಸೊ ಇದನ್ನೇ ಹಾಕ್ತೀನಿ. ಅಂದರೆ ಇರಿ, ನಾನು ಗಾಡಿ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ. ಸೌಂಡ್ ಕೇಳಿಸ್ತಾ ಆಯ್ತಾ? ಸೊ ನೋಡಿ ಆಫ್ ಆಯಿತು. ಕರೆಕ್ಟ್ ನಾನು ಪಪ್ಪಾಯ ಎಲೆ ಒಂದು ರೀತಿಲಿ ಕಳ್ತನ ಮಾಡುವಾಗಲೇ ಖಾಲಿ ಆಯಿತು. ಪೆಟ್ರೋಲ್ ಬಂಕ್ವರೆಗೂ ರೀಚ್ ಆಗ್ತೀನ ನೋಡಬೇಕು. ಬಂಕ್ವರೆಗೇನೋ ಬಂದಿದ್ದೀನಿ, ಬಟ್ ಆದರೆ ನಾನು ಗಾಡೀಲಿ ಹಾಕ್ಸ್ಕೊಳ್ಳಲ್ಲ. ಈಗ ಸದ್ಯಕ್ಕೆ ಪೆಟ್ರೋಲು ನಾನು ಈ ಬಾಟಲ್ ಹಾಕ್ಸ್ಕೊಂಬಂದಿದ್ದೀನಿ. ಬಾಟಲ್ ಹಾಕ್ಸ್ಕೊಂಬರೋದಕ್ಕೆ ಕಾರಣ ಏನು ಅಂದರೆ, ಇಲ್ಲಿ ನಾನು ಹೈವೇಲಿ ಹಾಕ್ಸ್ತೀನಿ ಯಾವಾಗಲೂ ಅಲ್ಲೇ ಹಾಕ್ಸೋದು. ಕರೆಕ್ಟಾಗೂ ಹಾಕ್ತಾರೆ, ಅದು ಕ್ವಾಲಿಟಿನೂ ಇರುತ್ತೆ, ಕ್ವಾಂಟಿಟಿನೂ ಕರೆಕ್ಟಾಗಿರುತ್ತೆ. ಒಂದು ಈ ರೇಂಜಲ್ಲಿ ಪೆಟ್ರೋಲ ನಾನು ಉಳಿಸೇ ಇರ್ತೀನಿ, ಯಾಕೆಂದರೆ ಪೆಟ್ರೋಲ್ ಹಾಕ್ಸ್ಕೊಳ್ಳೋದು ಒಂದೊಂದು ಸರಿ ಮರ್ತ್ಬಿಟ್ಟು ಹಂಗೆ ತಿರುಗಾಡ್ತಿರುವಾಗ ಲೆಕ್ಕ ಸಿಗ್ದಿರ ಖಾಲಿ ಆಗಿಬಿಡ್ತದೆ. ಸೊ ಖಾಲಿ ಆದಾಗ ಏನು ಮಾಡೋದು? ಎಲೆ ಜೊತೆಗೆ ಸೇಫರ್ ಸೈಡಿಗೆ ನಾನು ಡೋಲೋ 650ನೂ ತೊಗೊಂಡಿದ್ದೀನಿ ನೋಡಿ, ಅಪೋಲೋ ಫಾರ್ಮಸಿಲಿ ಇದನ್ನು ತೊಗೊಂಡಿದ್ದೀನಿ. ಈ ಒಂದೆರಡು ಟ್ಯಾಬ್ಲೆಟಲ್ಲಿ ಕಡಿಮೆ ಆದರೆ ಸರಿ, ಇಲ್ಲ ಅಂದರೆ ಸಂಜೆ ಹಾಸ್ಪಿಟ್ಲಿಗೆ ಹೋಗಿ ಬಂದರೂ ಆಗುತ್ತಲ್ವ.